ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ನಿರ್ಮಿಸುವಂತೆ ಸಂಸದೆ ಪ್ರಭಾ ಮಲ್ಲಿಕಾರ್ಜುನರವರು ಅಧಿಕಾರಿಗಳಿಗೆ ಖಡಕ್ ಆಗಿ ಸೂಚನೆ ನೀಡಿದರು. ಜಗಳೂರು ತಾಲೂಕಿನ ಬಿಳಿಚೋಡು ಗ್ರಾಮದಲ್ಲಿ ಸುಮಾರು ಹದಿನೈದು ಲಕ್ಷ ರೂಗಳಲ್ಲಿ ಉರ್ದು ಶಾಲಾ ಕೊಠಡಿ ಅಭಿವೃದ್ಧಿಗೆ ಇಂದು ಅಧಿಕೃತವಾಗಿ ಭೂಮಿ ಪೂಜೆ ನೆರವೇರಿಸಿ ನಂತರ ಉದ್ದೇಶಿಸಿ ಮಾತನಾಡಿದರು. ಬಿಳಿಚೋಡು ಗ್ರಾಮದ ಮುಖ್ಯ ರಸ್ತೆ ಬಿಡ್ಸ್ ನಿರ್ಮಿಸಲು ಈಗಾಗಲೇ ಸರ್ಕಾರದ ಗಮನಕ್ಕೆ ತರಲಾಗಿದೆ, ಶೀಘ್ರವೇ ಅಭಿವೃದ್ಧಿಪಡಿಸುವ ಚಿಂತನೆ ಇದೆ ಎಂದು ಶಾಸಕ ಬಿ ದೇವೇಂದ್ರಪ್ಪ ತಿಳಿಸಿದರು. ಉರ್ದು ಶಾಲೆ ಸೇರಿದಂತೆ ತಾಲೂಕಿನ ವಿವಿಧ ಕಾಮಗಾರಿಗಳಿಗೆ ಇಂದು ಅಧಿಕೃತವಾಗಿ ಚಾಲನೆ ನೀಡಿದರು.
ಬಿಳಿಚೋಡು ಗ್ರಾಮ ಜಗಳೂರು ತಾಲೂಕಿನಲ್ಲಿ ಇವತ್ತಿನ ದಿನ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಜಗಳೂರು ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ದೇವೇಂದ್ರಪ್ಪನವರೇ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಚಂದ್ರಮ್ಮನವರೇ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಮತಳ್ಳಿ ಮಂಜಣ್ಣನವರೇ, ಓಮಣ್ಣನವರೇ, ಸೂರಪ್ಪನವರೇ, ಕೆ ಎನ್ ನೂರುಲ್ಲಾರವರೇ, ಚಮನ್ ಶರೀಫ್ ಅವರೇ, ಜಲೀಲ್ ಸಾಹಬ್ ಅವರೇ, ಗಿರೀಶ್ ಒಡೆಯರ್ ಅವರೇ, ಬಸಾಪುರ್ ರವಿಚಂದ್ರನ್ ಅವರೇ, ಗೋಡೆ ಪ್ರಕಾಶ್ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಪತ್ರಕರ್ತರು ಕೂಡ ಬಂದಿದ್ದೀರಾ ಮತ್ತು ನಮ್ಮ ಬಿಳಿಚೋಡು ಗ್ರಾಮದ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಇದ್ದೀರಾ ಹಾಗೂ ನಮ್ಮ ಸರ್ಕಾರಿ ಉರ್ದು ಶಾಲೆಯ ಸಿಬ್ಬಂದಿ ವರ್ಗದವರು ಇದ್ದೀರಾ, ಪುಟಾಣಿ ಮಕ್ಕಳಿದ್ದೀರಾ, ಎಲ್ರಿಗೂ ಕೂಡ ನಿಮ್ಮ ಶಾಲೆಯಲ್ಲಿ, ನಿಮ್ಮ ಒಂದು ಗ್ರಾಮದಲ್ಲಿ ಇವತ್ತಿನ ದಿನ ಉರ್ದು ಶಾಲೆಯ ಒಂದು ಕೊಠಡಿ ನಿರ್ಮಾಣಕ್ಕೆ ನಾವು ಗುದ್ಲಿ ಪೂಜೆ ಮಾಡಿದ್ದೀವಿ. ನನಗೊಂದೇ ರಿಕ್ವೆಸ್ಟು, ನಿಮಿತ್ತಿ ಕೇಂದ್ರದವರು ಚೆನ್ನಾಗಿ ಕಟ್ಟಡ ಮಾಡಬೇಕು. ಈಗಾಗಲೇ ಪ್ರಿನ್ಸಿಪಲ್ ಅವರು ಮತ್ತೆ ಶಾಲೆಗೆ ಸಂಬಂಧಪಟ್ಟ ಬಿಳಿಚೋಡು ಗ್ರಾಮದ ಗ್ರಾಮಸ್ಥರು ಕೂಡ ಇಲ್ಲಿರುವಂತಹ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಒಂದು ಅಡಿಗೆ ಕೋಣೆ ಆಗ್ಬೇಕಾಗಿದೆ ಅಂತ ಇದ್ದಾರೆ. ಪ್ಲಸ್ ಎಲ್ಲ ಕೊಠಡಿಗಳು ಕೂಡ ದುರಸ್ತಿಯಲ್ಲಿದ್ದಾವೆ. ಅದನ್ನು ಕೂಡ ನಾವು ಕಾಮಗಾರಿ ಹಂತ ಹಂತವಾಗಿ ಶಾಸಕರು ದೇವೇಂದ್ರಪ್ಪರ ಜೊತೆಗೆ ನಾವು ಕೂಡ ಕೈ ಜೋಡಿಸ್ಕೊಂಡು ಇಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡೋಣ. ಆಮೇಲೆ ಟೀಚರ್ಸ್ಗೆ ಸರ್ಕಾರಿ ಶಾಲೆಗಳು ಅಂದ್ರೆ ಏನಾಗ್ತಾ ಇದೆ, ಒಂದು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಟೀಚರ್ಸ್ ಕೊರತೆ ಇದೆ, ಅದು ನಮ್ಗೆಲ್ಲರಿಗೂ ಗೊತ್ತಿದೆ. ಆದ್ರೆ ನನ್ನ ಬೇಡಿಕೆ ಏನು ಅಂದ್ರೆ, ಈ ಒಂದು ಊರಿನಲ್ಲಿ ಅಥವಾ ಈ ಶಾಲೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳು ಅಥವಾ ಬಿಳಿಚೋಡು ಗ್ರಾಮದಿಂದ ಉನ್ನತ ಮಟ್ಟದಲ್ಲಿ ಬೇರೆ ಬೇರೆ ಸಿಟಿಗಳಲ್ಲಿ ಯಾರು ವಾಸವಾಗಿದ್ದಾರೆ ಅವರು ದಯವಿಟ್ಟು ನಿಮ್ಮ ಗ್ರಾಮದಲ್ಲಿರುವಂತಹ ಸರ್ಕಾರಿ ಶಾಲೆಗಳು, ಆಸ್ಪತ್ರೆಗಳ ಅಭಿವೃದ್ಧಿಗೆ ದಯವಿಟ್ಟು ಕೈ ಜೋಡಿಸಿ. ನೀವೆಲ್ಲರೂ ಕೈ ಜೋಡಿಸಿದ್ರೆ ಸರ್ಕಾರದ ಅನುದಾನ ಅನುದಾನದ ಜೊತೆಗೆ ಇವತ್ತಿನ ದಿನ ಎಂ ಪಿ ಲ್ಯಾಡ್ಸ್ ಅಂದ್ರೆ ನಮ್ಮ ಸಂಸದರ ನಿಧಿಯಿಂದ ನಮಗೆ ಸುಮಾರು ಐದು ಕೋಟಿಯಷ್ಟು ಅನುದಾನ ಬರುತ್ತೆ ಸಂಸದರಿಗೆ. ಆ ಅನುದಾನದಲ್ಲಿ ಸುಮಾರು ಅರವತ್ತೆರಡು ಅರವತ್ತೇಳು ಲಕ್ಷದಷ್ಟು ಅರವತ್ತೇಳು ಲಕ್ಷದಷ್ಟು ಅನುದಾನವನ್ನ ಜಗಳೂರು ಕ್ಷೇತ್ರಕ್ಕೆ ಇವತ್ತಿನ ದಿನ ನಾವು ವಿವಿಧ ಕಾಮಗಾರಿಗಳಿಗೆ, ಕಾಮಗಾರಿ ಪಟ್ಟಿ ಈಗಾಗಲೇ ಓದಿದ್ದಾರೆ, ನಿಮಗೆಲ್ಲರಿಗೂ ಗೊತ್ತಿದೆ. ಒಂದು ಸಮುದಾಯ ಭವನ ಸೊಕ್ಕೆಯಲ್ಲಿ, ಆಮೇಲೆ ಬೆಣ್ಣೆಹಳ್ಳಿ ಗ್ರಾಮದಲ್ಲಿ ಹೈಮಾಸ್ಟ್ ಲ್ಯಾಂಪ್ ಇರ್ಬೋದು, ಆಮೇಲೆ ಎರಡು ಕಡೆ ರಂಗಮಂದಿರ ಗೋರ್ಗುದ್ದು ಗ್ರಾಮ ಮತ್ತೆ ಅಳ್ಬೂರ್ ಗ್ರಾಮದಲ್ಲಿ, ಆಮೇಲೆ ಜಗಳೂರು ಸಿಟಿನಲ್ಲಿ ಹೈಟೆಕ್ ಬಸ್ ನಿಲ್ದಾಣ ಕಾಮಗಾರಿಗೆ ಹನ್ನೆರಡು ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಕಲ್ಲೇದೇವರಪುರ ಅಲ್ಲಿ ಅಂಗನವಾಡಿ ಕೇಂದ್ರಕ್ಕೆ ಸುಮಾರು ಹದಿನೈದು ಲಕ್ಷದಷ್ಟು ಅಮೌಂಟ್ ಕೊಟ್ಟಿದ್ದೀವಿ. ಸೊ ಎಲ್ಲ ಕಾಮಗಾರಿಗಳು ಕೂಡ ನೀತಿ ಕೇಂದ್ರಕ್ಕೆ ಒಪ್ಸಿದ್ದೀವಿ ಅನ್ಸುತ್ತೆ. ಸೊ ನೀವು ಆದಷ್ಟು ಬೇಗ ವರ್ಕ್ ಸ್ಟಾರ್ಟ್ ಮಾಡಬೇಕು. ಏನೇನು ಡೆಮಾಲಿಷನ್ ಆಗಿ ಕ್ಲಿಯರೆನ್ಸ್ ಬೇಕಾಗಿದೆ ಡಿಪಾರ್ಟ್ಮೆಂಟ್ ವೈಸ್ ಅದನ್ನು ಕ್ಲಿಯರ್ ಮಾಡಿಕೊಂಡು ಪ್ರಯಾರಿಟಿ ಬೇಸಿಸ್ನಲ್ಲಿ ವರ್ಕ್ ಸ್ಟಾರ್ಟ್ ಮಾಡ್ರಿ. ಗುಣಮಟ್ಟ ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ನೀವು ಕಾಮಗಾರಿ ಮಾಡಿದ್ಮೇಲೆ ರಿಬ್ಬನ್ ಕಟ್ಟಿಂಗಿಗೆ ಶಾಸಕರು ನಾವು ಬರ್ತೀವಿ. ಕ್ವಾಲಿಟಿ ವರ್ಕ್ ಆಗಿಲ್ಲ ಅಂದ್ರೆ ನಿಮ್ಮನ್ನ ಮತ್ತೆ ನಾವು ಹೈಲೈಟ್ ಮಾಡ್ಬೇಕಾಗುತ್ತೆ. ಯಾವ ರೀತಿ ಹೈಲೈಟ್ ಮಾಡ್ತೀವಲ್ಲ, ಯಾರ್ಯಾರಿಗೆ ಆ ವರ್ಕಿಂದು ರೆಸ್ಪಾನ್ಸಿಬಿಲಿಟಿ ಕೊಡ್ತೀವಿ, ಚೆನ್ನಾಗಿ ವರ್ಕ್ ಮಾಡಿ. ಆಮೇಲೆ ನಾವು ಶಾಲೆಯನ್ನ ಅಭಿವೃದ್ಧಿ ಪಡಿಸಿದ್ರೆ ಡೆಫಿನೆಟ್ಲಿ ಮಕ್ಕಳು ಯಾವುದೇ ಒಂದು ಕಾನ್ವೆಂಟಿಗೆ ಹೋಗೋದಿಲ್ಲ, ಸರ್ಕಾರಿ ಶಾಲೆಯಲ್ಲೇ ಓದ್ತಾರೆ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಟೀಚಿಂಗ್ ಫ್ಯಾಕಲ್ಟಿ ಇದೆ ಅಲ್ಲ, ಅವರೊಂದು ಎಕ್ಸಾಮ್ ತಗೊಂಡೇ ಬರೋದು. ಅವರಲ್ಲಿ ಆ ಒಂದು ಉತ್ತಮ ಶಿಕ್ಷಕರ ಎಲ್ಲ ಗುಣಗಳು ಇರುತ್ತೆ. Right from the academic qualification ಅವರಲ್ಲಿ ಆ ಮಕ್ಕಳನ್ನ ಸರಿಯಾಗಿ ಪಾಠ ಮಾಡಿಸಿ ಸತ್ಪ್ರಜೆಗಳಾಗಿ ಮಾಡಲಿಕ್ಕಿರುವಂತಹ ಎಲ್ಲ ಜವಾಬ್ದಾರಿ ಗುಣಗಳು ಅವರಲ್ಲಿದೆ. ಆದ್ರಿಂದ ನೀವು ಕೂಡ ಮಕ್ಕಳ ಸುರಕ್ಷತೆ, ಇಲ್ಲಿ ಹಾವುಗಳು ಜಾಸ್ತಿ ಬರ್ತಾ ಇದ್ದಾವೆ ಅಂತಾರೆ, ಕಾಂಪೌಂಡ್ ನ ಸರಿಯಾಗಿ ಫಿಕ್ಸ್ ಮಾಡಿಕೊಂಡು ಅದನ್ನು ಒಂದು ಕನ್ಸಿಡರ್ ಮಾಡಿ ಕಾಂಪೌಂಡ್ ಎಂದು. ಆಮೇಲೆ ಸುತ್ತಲೂ ಏನಾದರೂ ಇಲ್ಲಿ ಆ, ಯಾರಿಗಾರ ಕ್ಲಿಯರೆನ್ಸ್ ಮಾಡಿ ಹಾವುಗಳು ಬರ್ಲಿಲ್ಲ, ಹಾವುಗಳು ಬರಬಾರ್ದು ಮಕ್ಕಳಿಗೆ, ಇಲ್ಲದ್ರೆ ಹಿಂಗ್ ಬರ್ತಾರೆ. ಆಮೇಲೆ ಇಲ್ಲಿರುವಂತಹ ಟೈಲ್ಸ್ ಎಲ್ಲ ಕೆಂಪು ಹಂಚಿದೆ, ಮಂಗಳೂರು ಕೆಂಪು ಹಂಚಿದೆ, ಅದು ಕೂಡ ಸರಿಯಾಗಿ ಟೈಲಿಂಗ್ ವರ್ಕ್ ಮಾಡೋಕ್ಕಾಗುತ್ತಾ ಒಂದು ಎಸ್ಟಿಮೇಷನ್ ಹಾಕಿ ಅದನ್ನು ಅದನ್ನು ಮಾಡಿಕೊಂಡು ನೆಕ್ಸ್ಟ್ ಫೇಸ್ ನಲ್ಲಿ ಅದನ್ನು ತಗೊಳ್ಳೋಣ ಬೇಕಾದ್ರೆ. ಬಟ್ ಒಂದು ಕಂಡೀಷನ್, ಸ್ಟ್ರೆಂತ್ ಜಾಸ್ತಿ ಆಗ್ಬೇಕು ನಿಮ್ಮ ಕಡೆಯಿಂದ. ಹೌದಾ? ಈಗೆಲ್ಲ ಸ್ಟಾರ್ಟಿಂಗ್ ಒಬ್ರು ಪುಟಾಣಿ ಮಗಳು ಎಲ್ಲಿದ್ದಾರೆ? ಆ ಪುಟಾಣಿ ಹಾಡು ಹೇಳಿದ್ಲಲ್ಲ, ದೇವರ ನಾಮ ಹೇಳಿದ್ಲಲ್ಲ, ದೇವ್ರ ನಾಮ ಹೇಳಿರೋಳು ಎಲ್ಲೋದ್ಲು?
ಕೊಠಡಿ ನಿರ್ಮಾಣ ಕಾಮಗಾರಿಯ ಅಂದಾಜು ಮೊತ್ತ ಹದಿನೈದು ಲಕ್ಷದ ಒಂದು ಕಾಮಗಾರಿಗೆ ಈಗಾಗಲೇ ತಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ಸಂಸದರು ಇವತ್ತು ಗುದ್ದಲಿ ಪೂಜೆಯನ್ನು ಮಾಡಿದ್ದಾರೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿ ಅವರ ಒಂದು ಏನೇನು ಕನಸಿದೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಅನ್ನಂಥದ್ದನ್ನ ಸವಿಸ್ತಾರವಾಗಿ ಹೇಳಿದ್ದಾರೆ. ಹಾಗಾಗಿ ಮೊಟ್ಟ ಮೊದಲ ಬಾರಿಗೆ ಏಳು ಏಳು ಕಾಮಗಾರಿ ನುಡಿದಂತೆ ನಡೆದಿದೆ. ಚುನಾವಣೆ ಪ್ರಚಾರದಲ್ಲಿ ಬಂದಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ನನ್ನ ಕ್ಷೇತ್ರಕ್ಕೆ ಎಷ್ಟು ಎಂ ಎಲ್ ಎ ಕ್ಷೇತ್ರ ಬರ್ತವೆ, ಅದರಲ್ಲಿ ಒಂದು ತಾಯಿ ಮಕ್ಕಳ ಸಂಬಂಧವನ್ನ ಹೇಳಿ ತಿಳಿಸ್ಕೊಡ್ತಾ ಇದ್ರು. ತಮಗೆಲ್ಲ ನೆನಪಿದೆ. ಒಬ್ಬ ತಾಯಿಗೆ ಆರು ಏಳು ಜನ ಮಕ್ಕಳಿರ್ತಾರೆ, ಅದರಲ್ಲಿ ಇಬ್ರು ಬಹಳ ನಿಶಕ್ತರಿರ್ತಾರೆ. ತಾಯಿ ಆದವಳು ಎಲ್ಲರಿಗೂ ಅವ್ರು ಊಟಕ್ಕೆ ಕೊಟ್ರೆ ತುಂಬಾ ದುರ್ಬಲರಾದವ್ರನ್ನ ಕೈ ಹಿಡ್ಕೊಂಡು ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಇನ್ನು ಉಳಿದವರೆಲ್ಲ ಅವ್ರವ್ರ ಪಾಡಿಗೆ ಅವ್ರು ನಡ್ಕೊಂಡು ಹೋಗ್ತಾರೆ. ಹಾಗಾದ್ರೆ ಆ ಇಬ್ರು ಮಕ್ಕಳು ಯಾರು ಅಂದ್ರೆ ಜಗಳೂರನ್ನ ಒಂದು ಪಾಪು, ಹರಪನಹಳ್ಳಿ ಪಾಪು. ಅವರು ನುಡಿದಂತೆ ನಡೆದು ಏನ್ರಿ ಮಂತೇಶ್ ಅವರೇ, ಏಳು ಕಾಮಗಾರಿ ನನ್ಗೆ ಗೊತ್ತೇ ಇಲ್ಲ. ನಾನು ಮೊನ್ನೆ ಬೆಂಗಳೂರಿನಾಗಿದ್ದೆ, ಹರೀಶ್ ಅವರು ಫೋನ್ ಮಾಡಿ, ಇದು ನಿಜವಾಗ್ಲೂ ನಾವು ಹೋಗಿ ಕೇಳ್ಬೇಕಾಗಿತ್ತು, ಆದ್ರೆ ಮೇಡಮ್ ಅವರು ಎಲ್ಲ ಅನುದಾನವನ್ನ ಹಾಕಿಬಿಟ್ಟು ಇಂಥ ಗುದ್ಲಿ ಪೂಜೆ ಬರ್ತಾರೆ ಅಂತೇಳಿ ನನಗೆ ಆಶ್ಚರ್ಯ ಆಗ್ಬಿಡ್ತು. ಹಾಗಾಗಿ ನಾನು ಅದೃಷ್ಟದ ಎಂ ಎಲ್ ಎ ಅಂತ ಹೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ನನಗೆ ಎತ್ತು ಎರಿಗೆಳಿತು ಕೋಣ ಕೆರೆಗಳಿತು ಅಂತ ಒಂದು ಗಾದೆ ಮಾತಿದೆ. ಇದನ್ನ ಯಾಕೆ ಇಲ್ಲಿ ಹೇಳಿದಂದ್ರೆ, ನಾನು ಕಾಂಗ್ರೆಸ್ಸಿನ ಶಾಸಕ, ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರು ಒಬ್ರು, ಸಂಸದರು ಒಬ್ಬರಾದ್ರೆ ಅಭಿವೃದ್ಧಿ ಹೇಗೆ ಸಾಧ್ಯ? ಹಾಗಾಗಿ ಮೊದಲ ಶಾಸಕರಾದ ನಮ್ಮಂತರಿಗೆ ಅಲ್ಲಿ ಆಶೀರ್ವಾದನೂ ಬೇಕಾಗ್ತದೆ. ಹಾಗಾಗಿ ಎಂ ಪಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಯಾವತ್ತು ಕ್ಷೇತ್ರದ ಮೇಲೆ ಅಭಿಮಾನಿ ಇರುವಂಥವರು, ಕೊಡಿದ ದಾನಿಗಳು, ತ್ರಿವಿಧ ದಾಸೋಹಿಗಳು, ಒಂದೇ ಎರಡೇ ಹತ್ತು ಹಲವು ರೀತಿಯ ದಾಸೋಹವನ್ನ ನೀಡುವಂತ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ, ಆರೋಗ್ಯವಾಗಿ ಎಲ್ಲದನ್ನು ಕೊಡುವಂತ ಒಂದು ಕುಟುಂಬ, ಹೆಸರು ಬಯಸದ ಕುಟುಂಬ. ಅವ್ರಿಗೇನೂ ಬೇಕಾಗಿಲ್ಲ, ಅಂಥವ್ರು ಸಿಕ್ಕಿರೋದು ನಿಜವಾಗ್ಲೂ ನನ್ನ ಪುಣ್ಯ, ನನ್ನ ಕ್ಷೇತ್ರದ ಜನರ ಪುಣ್ಯ ಅಂತ ಹೇಳ್ತಾರೆ. ಇದು ಉತ್ಪ್ರೇಕ್ಷೆ ಮಾತಲ್ಲ, ಕೈಯಲ್ಲಿ ಮೈಕ್ ಐತಂತ ಹೇಳ್ತಿಲ್ಲ. ನಾನು ಸಣ್ಣನಿದ್ದಾಗಲಿಂದಲೂ ಕೇಳಿದ್ದೀನಿ. ಆ ಬಾಪೂಜಿ ವಿದ್ಯಾ ಸಂಸ್ಥೆ ಆರೋಗ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇದನ್ನ ಕಂಡು ಕಂಡ ಎಲ್ಲ ಕಾರ್ಯಕ್ರಮಗಳು ದಾವಣಗೆರೆಯಲ್ಲಿ ನಡೀತಾ ಇದೆ. ಯಾಕಂದ್ರೆ ಅಲ್ಲಿ ಎಸ್ ಎಸ್ ಅಂದ್ರೆ ನಾನು ಹೇಳ್ತಾ ಇರ್ತೀನಿ ಎಲ್ಲದಕ್ಕೂ, ನೀವು ತಿಳ್ಕೊಂಡಂಗೆ ಶಾಮನೂರ್ ಶಿವಶಂಕರಪ್ಪ ಅಲ್ಲ, ಕೇಳಿದ್ಕೆಲ್ಲ ಎಸ್ ಎಸ್. ಅರ್ಥ ಆಯ್ತೇನ್ರಿ? ಕೇಳಿದ್ಕೆಲ್ಲ ಎಸ್.